ಹಾಂ ಹೇಳ್.
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ರೈತರು ಹೊಸ ಹೊಸ ಬೆಳೆಗಳಿಗೆ ಹೆಂಗೆ ಹೋಗ್ತಾರೆ, ಅದರಂತದ ಇದೊಂದು ಮೆಕ್ಕೆಜೋಳ ಬೆಳೆ. ಇದು ಹಿಂಗಾರಂಗಂ ನಾವು ನೋಡ್ತಾ ಇರೋದು ಈಗ ಫೆಬ್ರವರಿ ಕೊನೆಯ ಭಾಗದಲ್ಲಿ. ಇಂಥ ಸಂದರ್ಭದಲ್ಲಿ ಇವರು ಮೆಕ್ಕೆಜೋಳ ತೆನೆನದು ಸ್ವೀಟ್ ಕಾರ್ನ್ ಅವ್ರು ಯಾವ ಥರ ಬೆಳೆದ್ರು ಏನು ಅಂತ ಅವ್ರ ಜೊತೆಗೆ ಮಾತಾಡೋಣ. ಮತ್ತು ಇದು ಯಾವ ಥರ ವಿಂಗಡಣೆ ಮಾಡ್ತಾರೆ ನೋಡ್ರಿ. ಅಲ್ಲಿ ಬೇರೆ ಬೇರೆ ಟೈಪ್, ಆ ಕಡೆ ಒಂದಿಷ್ಟು ಹಾಕ್ತಾರೆ, ಈ ಕಡೆ ಒಂದಿಷ್ಟು ಹಾಕ್ತಾರೆ. ಅವು ಯಾವ ಥರ ಏನಂತ ಈ ಮಾಹಿತಿ ನಿಮಗೆ ಸಂಪೂರ್ಣ ಬೇಕಪ್ಪ ಅಂದ್ರೆ ಆ, ಈ ನಮ್ಮ ಚಾನಲ್ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಲಾರ್ದು, ಅಂದ್ರೆ ಈ ವಿಡಿಯೋನ ಯಾವುದೇ ಕಾರಣಕ್ಕೂ ಬಂದ್ ನೋ ನೋ ನಿಲ್ಲಿಸ್ಲೆ ಕಂಪ್ಲೀಟಾಗಿ ನೋಡಿ ಅಂತ ಹೇಳ್ತಾ, ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಇಲ್ಲ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡೋದು, ಕಮೆಂಟ್ ಮಾಡೋದು, ಶೇರ್ ಮಾಡೋದು ಮರಿಬೇಡ್ರಿ. ಅಣ್ಣ ನಮಸ್ತೆ ಅಣ್ಣ, ನಿಮ್ಮ ಹೆಸರು?
ನಮಸ್ಕಾರ ಸರ್. ನಮ್ಮ ಹೆಸರು ಬಸವರಾಜ್ ಅಂತ ಸರ್.
ಹಾಂ ಹಾಂ ರೀ.
ಇದು ಸರ ಇದು ಫಸ್ಟ್ನೇ ಕ್ವಾಲಿಟಿ ಸರ್ ಇದು.
ಹಾಂ ಹಾಂ.
ಇದ್ರೊಳಗ ಸರ್ ಇದು ಸೆಕೆಂಡ್ನೇ ಕ್ವಾಲಿಟಿ ಸರ್.
ಹಾಂ ಹಾಂ ರೀ.
ಇದನ್ನ ಐತಲ್ರಿ ಮೂರನೇ ಕ್ವಾಲಿಟಿ ಸಾಹೇಬ್ರ ಇದು.
ಹಾಂ, ಅದು ಮೂರನೇ ಕ್ವಾಲಿಟಿ ರೀ.
ಹ್ಞೂ ರೀ, ವೇಸ್ಟೇಜ್.
ಫ ಇದು ಫಸ್ಟ್, ಸೆಕೆಂಡ್, ತರ್ಡ್ ರೀ.
ಹ್ಞೂ ಸಾಹೇಬ್ರ.
ಹಾಂ ರೀ. ಹ್ಞೂ ಹ್ಞೂ ಹ್ಞೂ
ಪೂರ್ತಿ ಒಣದಿರ್ತಲ್ಲ ಸಾಹೇಬ್ರ, ಅದು ಕಡೆಗೆ ಹೋಗೋದು ಬಿಡೋದ್ರಿ.
ಹ್ಞೂ ರೀ. ಹ್ಞೂ ಹ್ಞೂ
ಅದು ಏನಿದ್ರು ಮನೆಗೆ ದನ ದನಗಳಿಗೆ ಸರ್.
ಹಾಂ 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 ರೀ. ಇವ್ನ ಎಲ್ಲೆಲ್ಲಿಗೆ ಹೋಗ್ತೀರಿ ಮಾರಾಟಕ್ಕೆ, ಹೆಂಗೆ ಹೋಗ್ತೀರಿ?
ಸಾಹೇಬ್ರ ಇದು ಎಲ್ಲಿ ಬಳ್ಳಾರಿ ಹೋಗುತ್ತೆ ಸರ್ ಒಂದು, ಮತ್ತೆ ಶಿವಮೊಗ್ಗ ಸರ್, ಆಮ್ಯಾಗ ಸರ್ ಹುಬ್ಳಿ.
ಹ್ಞೂ ಹ್ಞೂ ಹ್ಞೂ
ಈ ಕಡೆಗೆ ಅಷ್ಟು ಸಪ್ರೇಟ್ ಆಗುತ್ತೆ ಸರ್. ಈಗ ಸೀಸನ್ ಸರ್ ಇಲ್ಲೇ ಕೊಪ್ಪಳ ಹೋಗುತ್ತೆ ಸರ್.
ಹ್ಞೂ ಹ್ಞೂ
ಇಷ್ಟೆಲ್ಲ ಇದ್ರದ್ದು ಐತ್ ನೋಡಿ ಸಾಹೇಬ್ರ.
ಹ್ಞೂ
ಇದು ಏನಂದ್ರೆ ಹೆಂಗ್ ಎಂತ ಬೆಳೆ ಬಂದ್ರೆ ಸರ್ ಇದು ನಮ್ದು ಏನು ಮಾಡ್ಬೇಕು ಆ ಕಾರ್ಯ ಮಾಡ್ಲೇಬೇಕು ಸರ್.
ಹ್ಞೂ
ಫಸ್ಟು ಸೆಕೆಂಡು ಮೂರು ಇದನ್ನ ಮಾಡ್ಲೇಬೇಕು.
ಹ್ಞೂ ಇದು ತೆನೆ ಮುರಿದ ಮೇಲೆ ಸರ್, ತೆನೆ ಮುರಿಯೋದಕ್ಕೆ ಮುಂಚೆ ಹೆಂಗೆ ಸರ್ ಬೀಜ ಅವು ಹೆಂಗೆ ತಗೋಬೇಕು?
ಹ್ಞೂ ಸರ್. ಅದು ಬೀಜ ಹೆಂಗೆ ಅಂದ್ರೆ ಬೀಜ ತಗೊಳ್ಳೋದು ಏನಿಲ್ಲ ಸರ್, ಉರ್ಸೋದ್ರ ಮೇಲೆ ಡಿಪೆಂಡ್ ಇರ್ತದೆ. ಅದು ಏನಂದ್ರೆ ಸರ್ ಎರಡು ಅಡಿಲಿಂದ ಅಗಲ ಇರ್ಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಬೋದು ಬಿಡುವಾಗ್ರೆ ಎರಡು ಅಡಿಲಿಂದ ಹಿಂಗ್ ಬಿಡ್ಬೇಕು.
ಹ್ಞೂ
ಇದು ಹೆಂಗ ಹಂಗ ಕಮರ್ಷಿಯಲ್ ಊರ್ದಂಗೆ ಏನ್ರ ಸಪ್ರೇಟ್ ಆಗ ಬಗಲ ಬಗಲ ಸಾಲ್ ಬಿಟ್ರೆ ಇದು ಬರಲ್ಲ ಸರ್. ಇದು ಬರ್ತ ಸರ್, ಸೈಜ್ ಕಮ್ಮಿ ಆಗುತ್ತೆ ಸರ್.
ಹ್ಞೂ ಹ್ಞೂ
ಇದ್ರದ್ದು ಇಷ್ಟು ಐತಿ ಸರ್.
ಹ್ಞೂ
ಅದು ಕಮರ್ಷಿಯಲ್ ಹೆಂಗ್ ಊರಿದ್ರೆ ಬಂದು ಬಿಡುತ್ತೆ ಸರ್.
ಹ್ಞೂ
ಇದ್ರದ್ದು ಏನಂದ್ರೆ ಒಟ್ಟು ಕಾ ಸಾಲಿಂದ ಸಾಲಿಗೆ ಎರಡು ಫೂಟ್ ಇರ್ಬೇಕು ಸರ್.
ಹ್ಞೂ ಎಕರೆಗೆ ಎಷ್ಟು ಕೆ ಜಿ ಬೀಜ?
ಎಕರೆಗೆ ಸರ್ ಎರಡು ಕೆ ಜಿ ಹೋಗುತ್ತೆ ನೋಡಿ ಸರ್.
ಎರಡು ಕೆ ಜಿ.
ಹ್ಞೂ,
ಹ್ಞೂ ಹ್ಞೂ
ಇದು ಎರಡು ಕೆ ಜಿ ಅಂದ್ರೆ ಸರ ಎರಡು ಕೆ ಜಿಗೆ ಎಷ್ಟಾಗುತ್ತೆ ಗೊತ್ತಾ ಸರ್? ಐದು ಸಾವಿರ ರೂಪಾಯಿ ಬೀಜ ಆಗುತ್ತೆ ನೋಡಿ ಸರ್.
ಹಾಂ ಹಾಂ ಐದು ಸಾವಿರ ಆಗುತ್ತೆ ಸರ್.
ಐದು ಸಾವಿರ ಅದು ಇಪ್ಪತ್ನಾಲ್ಕು ನೂರು ರೂಪಾಯಿ ಅಂದ್ರೆ ಮತ್ತೆ ಆಯ್ತಲ್ಲ ಸರ್, ಐದು ಸಾವಿರನ ಆಗುತ್ತೆ ಸರ್.
ಹ್ಞೂ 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 ಸರ್. ಹ್ಞೂ ಹ್ಞೂ ಹ್ಞೂ
ಇದಕ್ಕೇನಿದ್ರು ಗೊಬ್ಬರ ಇದು ಏನು ಭಾಳ ಅಂದ್ರೆ ಇದು ತಿಪ್ಪಿ ಗೊಬ್ಬರನ ಮೇನ್ ಸರ್ ಇದು.
ಗೊಬ್ಬರ ರೀ ಇದಕ್ಕೆ ಹೆಂಗೆ ಕೊಡ್ಬೇಕು, ಹೆಂಗೆ ಮಾಡ್ಬೇಕು? ಹ್ಞೂ
ಅದೊಂದು ಸರ ಇವು ಪೊಟಾಶಿ ಡಿ ಎ ಪಿ ಅದ ಮೇನ್ ರೀ ಇದಕ್ಕೆ.
ಹ್ಞೂ ಹ್ಞೂ
ಎಲ್ಲ ಇವು ಹೀರೆ ಪರೆ ಇದು ನಡೆಯಲ್ಲ ರೀ ಇದಕ್ಕೆ, ನಡೆಯಲ್ಲ ಸರ್.
ಯೂರಿಯಾ ಕೊಟ್ರೆ ನಡೆಯಂಗಿಲ್ಲ ರೀ ಇದಕ್ಕೆ. ಹಾಂ ಹಾಂ ಇದಕ್ಕೆ ಬರೋಂಥ ರೋಗ ರೀ?
ಬರೋಂಥ ರೋಗ ಏನು ಯಾವ ರೋಗ ಸ ಇಲ್ಲ ಸರ್. ಇದು ಇದು ಬರೋದು ಇದು ಒಂದು ಇದಾವದ ಒಣ ರೀ ಒಂದೊಂದ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಮಾತ್ರ ಇದಕ್ಕೆ ಒಂದು ಒಳ್ಳೆ ಮತ್ತೆ ಅದು ನಾಟಿ ಆದಗಟ್ಲೆ ಒಂದು ಇಷ್ಟು ಬಂದಿಂದ ಸರ, ಅದ್ರಾಗ ಮೂರು ಸಲ ಗುಳಿಗೆ ಹಾಕ್ಬೇಕು ಸುಳಿ ಒಳಗೆ.
ಹ್ಮ್ ಹ್ಮ್ ಸುಳ್ಳು
ಇಲ್ಲಾಂದ್ರ ಅದೇನು ಕಿವುಡಿ ಬರ್ತರಿ, she she ಆಗತ್ತಲ್ರಿ ಅದು.
ಹ್ಮ್ ಹ್ಮ್
ಅದ ರೀ ಇದಕ್ಕೆ ಏನ್ ಬರೋದಂದ್ರೆ ನಾ ಇದ ರೀ, ಇದು ಇದು ಇಲ್ಲಿಂದ ನಾವು ಒಣಾರು ಇದು ಒಣಾರಿ ಅಂತೇಳಿ ಇದ ಬರದ್ರಿ ಒಣದ.
ಹ್ಮ್ ಇವನ್ನ ಎಲ್ಲಿ ಕಳಿಸ್ತೀರಿ, ಹೆಂಗ್ ಮಾಡ್ತೀರಿ?
ಇದನ್ನ ಮತ್ತೆ ಹೇಳಿದ್ನಲ್ಲ ಸರ, ಶಿವಮೊಗ್ಗ ಸರ, ಹುಬ್ಳಿ, ಬಳ್ಳಾರಿ, ಕೊಪ್ಪಳ, ಎಲ್ಲಿ ಬೇಕಾದ್ರೂ ಕಳಿಸ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಇಲ್ಲೇ ಹೊಸಪೇಟೆನೂ ಕಳಿಸ್ತೀವಿ ಸರ್.
ಹ್ಮ್
ಸೀಸನಾಗೆ ಸೀಸನ್ ಒಟ್ಟು ಅದಕ್ಕೇನಂದ್ರೆ ಮುಂಗಾರು ಸೀಸನ್ ಇರ್ಬೇಕು, ಚಳಿ ಇರ್ಬೇಕು ಸರ್, ಮಳೆ ಇರ್ಬೇಕು.
ಹ್ಮ್ ಹ್ಮ್ ಹ್ಮ್
ಹಂಗಿದ್ರೆ ಮಾತ್ರ ದೊಡ್ಡ ರೊಕ್ಕ ಇದು. ಈಗ ಈಗ ಸ್ವಲ್ಪ ಎಲ್ಲ ರೇಟ್ ಸ್ವಲ್ಪ ಡೌನ್ ಐತ್ರಿ ಈಗ. ಇನ್ನೂ ಸ್ವಲ್ಪ ಚಳಿ ಇದ್ದಕ್ಕೆ ಸ್ವಲ್ಪ ಆಗ ರೇಟ್ ಅಂತರ ಸ್ವಲ್ಪ ಉತ್ತಮ ಐತಿ ಸರ್.
ಹ್ಮ್ ಹ್ಮ್ ಈ ರೇಟ್ ಏನಿರ್ಬೋದು?
ಈ ರೇಟ್ ಐತಿ ಸರ್ ಈಗ ಹದಿನಾರು ಹದಿನೇಳು ಹದಿನೆಂಟರ ತನಕ ಐತಿ.
ಒಂದು ಕೆ ಜಿಗೆ ರೀ ಈ ಟೆನ್ನಿಸ್
ಹ್ಞೂ ಹ್ಞೂ ರೀ. ಇದೆಲ್ಲ ಏನಿಲ್ಲ, ಏಟೆ ಜೇಟೆ ಸೀದಾ ಚೀಲಕ್ಕೆ ತುಂಬ ಸರ್.
ಹ್ಮ್
ನಾವು ಏನು ಮಾಡಿದ್ವಿ, ಒಂದು ಚೀಲಕ್ಕೆ ನೂರು ತೆನೆ ಹಾಕ್ತೀವಿ ರೀ.
ಹ್ಮ್ ಒಂದು ಚೀಲಕ್ಕೆ ರೀ?
ನೂರು ತೆನೆ, ನೂರು ನೂರ ಒಂದು ಹಿಂಗೆ ಹಾಕ್ತೀವಿ ರೀ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಕೇಳೋ ಒಂದೊಂದು ಹೆಚ್ಚು ಕಮ್ಮಿನೂ ಆಗಿಬಿಡುತ್ತೆ ಹಾಕೋ ಹೊತ್ನಾಗ.
ಹ್ಮ್ ಹ್ಮ್
ಹಂಗಾಗಿ ನಾವೇನು ಮಾಡ್ತೀವಿ, ಎರಡು ತೆನೆ ಹೆಚ್ಚಿಗೆ ಹಾಕಿಬಿಡ್ತೀವಿ.
ಹ್ಮ್ ಹ್ಮ್
ಮತ್ತು ಅದು ಸೆಕೆಂಡ್ ಐತಲ್ರಿ, ಎಣಸಲ್ರಿ ಅದನ್ನ.
ಹ್ಮ್ ಹ್ಮ್
ಒಂದು ಮತ್ತೆ ಏನರ ಮೂಮೆಂಟ್ ರೇಟ್ ಜಂಪ್ ಆತಂದ್ರೆ ಇದನ್ನ ಎಣಸಿ ಹಾಕ್ತಾರೆ ಸೆಕೆಂಡ್
ಹ್ಞೂ ರೀ. ಅದನ್ನ ಒಂದೊಂದು ಸರಿ ಎಣಸ್ತೀರಿ.
ಹಾಂ ರೀ ಹಾಂ ರೀ.
ಹ್ಮ್ ಹ್ಮ್
ಇಲ್ಲಾಂದ್ರೆ ಹಂಗೇನಾರ ಇದು ಇತ್ತಂದ್ರೆ ಹಂಗೆ ಹಾಕಿಬಿಡ್ತಾರೆ.
ಹ್ಮ್ ಹ್ಮ್ ಮತ್ರಿ ಅಣ್ಣ, ಇದನ್ನ ಎಲ್ಲ ರೈತರು ಬೆಳಿಬೋದನ್ರಿ?
ಎಲ್ಲರೂ ಬೆಳಿಬೋದು ರೀ.
ಹ್ಮ್ ಹ್ಮ್
ಮೇಂಟೆನೆನ್ಸ್ ಭಾಳ ಬೇಕು ರೀ ಇದು. ನಾವಾಗ ಬೆಳಿತೀವಿ ಅಂತೇಳಿ ಹಂಗೆ ಹಾಕಿ ಅಡ್ಡಾಡಿದ್ರೆ ಆಗಲ್ಲ ರೀ.
ಹ್ಮ್ ಹ್ಮ್
ಇದು ಮಾತ್ರ. ಈಗ ಆ ಆ ಜೋಳ ಏನ್ ಮಾಡ್ರಿ ಹಾಕಿಬಿಟ್ರೆ ಅದು ಏನೋ ಸುಮ್ಮನೆ ನಡೀತೈತೆ. ಇದನ್ನು ಹಾಕಿವಿ ಅಂತೇಳಿ ಆ ಊರಾಗ ಅಡ್ಡಾಡಿದ್ರೆ ಆಗಲ್ಲ ರೀ.
ಹ್ಮ್ ಮೈ ಮ್ಯಾಗ ಐತಿ.
ಮೈ ಮೇಲೆ ಐತಿ, ಮೈ ಮೇಲೆ
ಹ್ಮ್ ಒಟ್ಟು ಕಷ್ಟಪಟ್ರೆ ಮಾತ್ರ ಬೆಳೆ.
ಕಷ್ಟ ಬರ್ಬೇಕು ಇದಕ್ಕೆ ಮಾತ್ರ.
ಹ್ಮ್ ಒಂದ್ ಎಕರೆಗೆ ಎಷ್ಟು ಬರ್ಬೋದು ರೀ ಇವೆಲ್ಲ?
ಒಂದು ಎಕರೆಗೆ ಬರ್ತಾರೆ ನಾಲ್ಕು ಟನ್ ಬರ್ತಾರೆ ಬರ್ತಾರೆ ಮೂರುವರೆಲಿಂದ ನಾಲ್ಕು ಟನ್ ಮಿನಿಮಮ್ ರೀ.
ನಾಲ್ಕು ಟನ್ ರೀ? ನಾಲ್ಕು. ಹ್ಮ್
ರೈ ಅದು ನಮ್ಮ ನಮ್ಮ ಮೇಲೆ ಡಿಫ್ರೆಂಟ್ ರೀ.
ಹ್ಮ್
ನಾವು ಹೆಂಗೆ ಹಾಕ್ತೀವಿ ಹೆಂಗೆ ಬೆಳೆಸ್ತೀವಿ ನಮ್ಮ ಮೇಲೆ ಡಿಫ್ರೆಂಟ್.
ಹ್ಮ್
ಮತ್ತು ಒಂದ್ ವೇಳೆ ನಾವು ಅಡ್ಡಾಡಿದ್ವಿ ಅಂದ್ರೆ ಒಂದು ಟನ್ ಸಹಿತ ಬರಲ್ಲ ಎಕರೆಗೆ.
ಹ್ಮ್
ಮತ್ತೆ ನಾವು ಇಲ್ಲಿ ಹಾಕಿವಿ ಅಂತ ಅಡ್ಡಾಡಿದ್ರೆ ಒಂದು ಟನ್ ಸಹಿತ ಬರಲ್ಲ.
ಹ್ಮ್
ಇದ್ರದ್ದು ಹಿಂಗೆ ಐತ್ರಿ. ಇದಂತ ರೊಕ್ಕನ ಅಲ್ರಿ, ಇದಂತ ಬಾ ಒಳ್ಳೆ ಬೆಳೆ ರೀ ಇದು.
ಹ್ಮ್
ನಾವು ಕಷ್ಟಪಡ್ಬೇಕು ನೋಡ್ರಿ.
ಇದನ್ನ ಅವತ್ತ ತೆನಿ ಮುರಿದ ದಿವ್ಸನ ಅವತ್ತನ ಆ ಅದ ಅದ ಇದ ತೆನಿನ ಮುರಿದು ಅವತ್ತನ ನೀವು ಇದ್ ಮಾಡ್ಬೇಕ್ರಿ ಇದನ್ನ.
ಅವತ್ತನ ಕಳ್ಸ್ಬೇಕ್ರಿ ಇದು.
ಹ್ಮ್
ಅಕಸ್ಮಾತ್ ಇಟ್ಕೊಂಡ್ರೆ ಐತ್ರಿ, ನಾವು ಈಗ ಏನಿಲ್ರಿ ಇಟ್ಕೊಂಡ್ರೆ ಈಗ ತಗೊಂಡತ್ತ ಮೈ ಮೇಲೆ ಇಲ್ರಿ, ಹೊಲ್ದಾರ ಮೈ ಮೇಲೆ ಬೀಳ್ತ್ರಿ.
ಹ್ಮ್ ಹ್ಮ್ ಹ್ಮ್
ಹೆಂಗಂದ್ರೆ ಔಟನ್ ಕಮ್ಮಿ ಆಗ್ಬಿಡ್ತು.
ಹ್ಮ್
ಇದು ಇನ್ನೊಂದು ಅರ್ಧ ಗಂಟೆ ನೋಡ್ರಿ, ಇದು ಇನ್ನ ಬಿಸಿಲಿಗಿಲ್ಲ.
ಹ್ಮ್
ಬಿಸಿಲಿಗಿತ್ತಂದ್ರೆ ಏನಾಗ್ತದೆ, ಅಷ್ಟು ಹಿಂಗೈತಿ ಹಿಂಗೆ ಆಗ್ತದೆ ಸರ್.
ಹ್ಮ್ ಒಣಗಾಕತ್ತೈತಿ, ತೂಕ ಕಡಿಮೆ ಆಕತ್ತ.
ಈ ಸದ್ಯ ಬರುತ್ತೆ, ತೂಕ ಕಮ್ಮಿ ಆಗುತ್ತೆ.
ಓ
ನೀನು ಬಿಡಪ್ಪ, ನಾನು ನಾ ಇವತ್ತು ಮೂರು ನಾಳೆಗೆ ಹೋಯ್ತೀನಿ ಅಂದ್ರೆ ನೀ ತಗೊಂಡಂತಂದು ಏನಿಲ್ಲ, ಆತ ಏನಿಲ್ಲ, ಆತದ ತೂಕ ಆಗತ್ತನ ಆತನ ಜವಾಬ್ದಾರಿ ಇರಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ತೂಕ ಆದ್ಮೇಲೆ ಆತನ ಜವಾಬ್ದಾರಿ.
ಹ್ಮ್ ಆತನ ಜವಾಬ್ದಾರಿ.
ಹ್ಮ್
ಹ್ಮ್ ಇದು ಆ, ಲಾಭ ಅಂತಾರೆ, ಯಾಕಂದ್ರೆ ಇದು ಬ್ಯಾಸಿಗೆ ರೀ ಅಂತ ಸಂದರ್ಭ ನೀವು ಹಾಕಿರಿ.
ಹಾಕಿರ ಈಗ ಆದ್ರೆ ಐತ್ರಿ. ಈಗ ಈ ಮಿನಿಮಮ್ ಸಾವಿರ ರೂಪಾಯಿ, ಏಳು ಎಂಟು ಎಂಟ್ನೂರು ರೂಪಾಯಿ, ಸಾವಿರ ರೂಪಾಯಿ ಚೀಲ ಬ ಎಂಟು ರೂಪಾಯಿ ಕೊಂತೇನೆ ಬಿದ್ದೇ ಬೀಳ್ತೀರಿ ಈಗ.
ಹ್ಮ್ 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 ಹ್ಮ್
ಕೊಡ ಎಂಟು ರೂಪಾಯಿ ತೆನಿ ಈಗ ಬಿದ್ದೇ ಬೀಳ್ತಾರೆ. ಈಗ ಸೀಸನ್ ಆಗೈತಲ್ರಿ, ಒಂದು ತೆನಿ ಹದಿನಾಲ್ಕು ರೂಪಾಯಿ ಬೀಳ್ತಾರೆ, ಹದಿನಾಲ್ಕು ರೂಪಾಯಿ ಬೀಳ್ತದೆ.
ಹಾಂ ಹಾಂ ಒಂದು ತೆನೆ ಹದಿನಾಲ್ಕು ರೂಪಾಯಿ ಬರುತ್ತೆ. ತೆನಿ ತೋರ್ಸ್ರಿ.
ಹ್ಞೂ ಸರ್.
ಇದು ಹದಿನಾಲ್ಕು ರೂಪಾಯಿ ಬೀಳುತ್ತೆ ಒಂದು ತೆನೆ.
ಹಾಂ ರೀ, ಒಂದು ತೆನಿ ಹದಿನಾಲ್ಕು ರೂಪಾಯಿ ರೀ.
ಹ್ಮ್
ಇಲ್ಲಿ ಐತಲ್ಲ ಸಾಹೇಬ್ರ, ಇದು ಒಂದು ತೆನಿ ಹದಿನಾಲ್ಕು ರೂಪಾಯಿ ಒಂದು ತೆನಿ ಬೀಳುತ್ತೆ.
ಹಾಂ ಒಂದು ತೆನೆ ರೀ.
ಇದು ಫಸ್ಟ್ನೇ ಕ್ವಾಲಿಟಿ ಇದು.
ಹಾಂ ಹಾಂ
ಇದ್ರ ಇದು ಫಸ್ಟ್ನೇ ಕ್ವಾಲಿಟಿ ರೀ.
ಹ್ಮ್
ಇದ್ರಾಗ ಇದು ಸ್ವಲ್ಪ ಮೀಡಿಯಂ ಬಂತಂದ್ರಿ ಅದು ಇದನ್ನ ಇಂಥದ್ದು ಸೆಕೆಂಡ್ ಕ್ವಾಲಿಟಿ ಮಾಡ್ತೀವಿ.
ಹ್ಮ್ ಸೆಕೆಂಡ್ ಕ್ವಾಲಿಟಿ ಮಾಡಿ.
ಎದಕ್ಕಂದ್ರೆ ಎದಕ್ಕೆ ಇಲ್ರಿ, ಈಗ ಒಂದ ಎರಡ ಮಿಕ್ಸ್ ಹಾಕ್ಬಿಟ್ರೆ ರೇಟ್ ಕಮ್ಮಿ ಆಗುತ್ತೆ.
ಹ್ಮ್ ಹ್ಮ್ ಡಿವೈಡ್ ಮಾಡೋದ್ರೆ ಅಂದ್ರೆ ಅದು ಒಂದು ಒಳ್ಳೆ ರೇಟರ ಸಿಗುತ್ತೆ ಒಂದು ಕರ ಅನ್ನೋದು ಅನ್ನೋದು.
ಹಂಗಾಗಿ ಡಿವೈಡ್ ಮಾಡೋದ್ರಿ. ಹ್ಞೂ ರೀ. ಹಾಂ, ಒಂದಕ್ಕೆ ರೀ. ಈಗ ಇದ್ರಾಗ ಮಿಕ್ಸ್ ಆಗ್ಬಿಟ್ರೆ ಅದು ಏನು ರೇಟ್ ಐತೆ, ಇದ ಏನಾಯ್ತು ಅದ ಈಗ ಸೆಕೆಂಡ್ ಕ್ವಾಲಿಟಿ ರೇಟ್ ಏನು ಬೀಳುತ್ತೆ ಅದಕ್ಕೆ ಇದನ್ನ ಹಾಕ್ತಾರೆ.
ಹ್ಮ್ ಇದು ಬೀಜ ನೀ ಮೆಕ್ಕೆಜೋಳ ಇರ್ತ ಹಂಗ ಇರ್ತ ಹೆಂಗ ಇರ್ತಾರೆ?
ಹಂಗೆ ಇರ್ತರಿ.
ಹ್ಮ್
ಅದು ಸೇಮ್ ಮೆಕ್ಕೆಜೋಳ ಇದ್ದಂಗ ಅದ ಇದ ಬೀಜ ರೀ, ಕಮರ್ಷಿಯಲ್ ಬೀಜ ಇದ್ದಂಗೆ ಇರ್ತರಿ.
ಹ್ಮ್
ಅದು ಒಂದು ರೀ, ಅಂದ್ರ ಬೀಜ ಗಟ್ಟಿ ಇರಲ್ರಿ.
ಗಟ್ಟಿ ಇರಲ್ಲ, ಹಗುರನ್ರಿ.
ಹಾಗ್ರಿ ತೂರಿ ಬಿಟ್ರೆ ಅಲ್ಲಿಗೆ ಹೋಗುತ್ರಿ, ಹೋಗೇ ಬರ್ತೀರಿ.
ಹ್ಮ್ ತೂರ್ಬಿಟ್ರೆ ಹೊಗೆ ಬಿಡುತ್ತಾರೆ.
ಗಾಳಿ ಇಳಿದ್ ಬಿಡಿ ಅಂದ್ರೆ ಸಿಗಲ್ರಿ ಒಳ್ಳೇದು ನಮ್ಮ ಕೈಯಾಗ.
ಹ್ಮ್ ಅಷ್ಟು ಹಗುರ.
ಹ್ಞೂ ರೀ,
ಹ್ಮ್ ಅಂತ ಬೀಜನ ಹಾಕ್ಬೇಕ್ರಿ.
ಹಾಂ ರೀ.
ಇದು ಹುಟ್ಟಿದ ಎಷ್ಟ್ ದಿನ ಕುಡ್ದೈತ್ರಿ ಅದು?
ಇದು ಹುಟ್ಟತ್ರಿ ನಾಲ್ಕೈದು ದಿನ ಬಂದು ಕಾಣತ್ರಿ.
ನಾಲ್ಕೈದು ದಿನದಾಗ ಹುಟ್ಟಿ ಬಿಡುತ್ರಿ.
ಹ್ಞೂ, ಕಾಣತ್ರಿ. ಐದು ದಿನ ಐದು ದಿನದ ಬಂದು ಬರ್ತೀರಿ.
ಹ್ಮ್ ಅಂದ್ರೆ ಒಳಗ್ ಹಾಕ್ಬೇಕಾ ಮ್ಯಾಗ ಹಾಕ್ಬೇಕ?
ಇಷ್ಟ ಸ್ವಲ್ಪ ಮ್ಯಾಗ ಹಾಕ್ಬೇಕ್ರಿ.
ಹ್ಮ್
ಅದು ಮಿಕ್ಕಿ ಒಂದಲ್ರಿ, ಎಷ್ಟು ನಾವು ಒಂದೆಲ್ಲ ಡ್ರಿಪ್ಪಿಗೆ ಹಾಕಿರೋ ಬಾರಿ ರೀ.
ಹ್ಮ್ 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 ಹ್ಮ್
ಡ್ರಿಪ್ಪಿಗೆ ಹಾಕಿಬಿಟ್ರೆ ಎರಡು ಒಮ್ಮೆ ಊರ್ಬೋದು ರೀ. ಈ ಕಡೆ ಹಿಂಗೆ ಕ್ರಾಸಿ ಮೇಲೆ, ಈ ನಮ್ಮ ಮಾವರ್ರಿ ಕ್ರಾಸಿ ಮೇಲೆ ಊರಿದ್ರು, ಹೇಳಿದ್ನಲ್ರಿ.
ಹ್ಮ್ ಹ್ಮ್ ಒಂಬತ್ತು ಎಕರೆ ರೀ.
ಒಂಬತ್ತು ಎಕರೆ ಹಾಕಿದ್ರು. ಒಂಬತ್ತು ಎಕರೆ ಹಾಕಿರ್ರಿ ಸಾಹೇಬ್ರ, ಹನ್ನೆರಡು ಲಕ್ಷ ರೂಪಾಯಿ ಆಗತ್ರಿ.
ಹನ್ನೆರಡು ಲಕ್ಷ ರೂಪಾಯಿ ಅದ.
ಹನ್ನೆರಡು ಲಕ್ಷ ರೂಪಾಯಿ ಆಗತ್ತ, ನಾಲ್ಕು ಲಕ್ಷ ರೂಪಾಯಿ ಖರ್ಚು ಮಾಡ್ಯಾರ್ರಿ ಸರ್.
ಹ್ಮ್ ಹ್ಮ್ ಹ್ಮ್
ನಾಲ್ಕು ಲಕ್ಷ ರೂಪಾಯಿ ಎಂಟು ಲಕ್ಷ ರೂಪಾಯಿ ಬೀಳುತ್ತ. ಇರೋದು ಅವ್ರದ್ದು ಇರೋದು ಮನೆ ಹೊಲ ಅರ್ಧ ಎಕರೆ ರೀ.
ಹ್ಮ್ ಲವಣಿ ಹಾಕಿ ಎಷ್ಟು ಟೈಮ್ ಹಾಕ್ತೀರಿ ವರ್ಷದಾಗ ಇದು?
ಬರೇ ಹಿಂಗೆ ಲವಣಿ ಹಾಕ್ಯಂತಾರಲ್ರಿ, ಹಾಂ, ಹಂಗೆ ಹಾಕ್ಯಂಡ್ ಮಾಡ್ಯಾರ ನೋಡ್ರಿ. ವರ್ಷದಾಗ ಇದು ಏನಂದ್ರೆ ಸೀಸನ್ ಅಂದ್ರೆ ಒಂದೇ ಸೀಸನ್ ರೀ ಇದು.
ಹ್ಮ್
ಒಂದೇ ಸೀಸನ್ಯಾಗ ಮಾರ್ಕೊಂಬಿಡೋದು ರೊಕ್ಕ. ಹ್ಞೂ,
ಮಾರ್ಕೊಂಬಿಡೋದ್ರಿ. ಮತ್ತೆ ನೀವೆಲ್ಲ ಹಿಂಗಾರಿ ಹಾಕಿರಲ್ಲ?
ಹಿಂಗಾರ ಹಾಕಿ ಅಲ್ರಿ. ಈ ನಮ್ಮ ಸಾಹೇಬ್ರು ಇವರು ಈ ನೋಡ್ಬೇಕಂತ ಹಾಕ್ಯಾರ ಈಗ.
ಹ್ಮ್
ಈ ಮೊನ್ನೆ ಒಂದು ಇಲ್ಲಿ ಬೂದುಂಪ ಮುರಿದ್ರಿ.
ಹ್ಮ್
ಈ ಸದ್ಯ ಆತಗ ಫಿಕ್ಸ್ ರೇಟು ಕೊಟ್ಟಿದ್ರಿ ಹನ್ನೊಂದು ರೂಪಾಯಿ.
ಹ್ಮ್ ಹ್ಮ್
ಈಗ ಆತಗ ಲಾಭ ಆತ್ರಿ ನಮ್ಮ ದನಿಗೆ.
ಹ್ಮ್
ಅಲ್ಲಿ ಹನ್ನೆರಡು ನೂರು ರೂಪಾಯಿ ಒಂದು ಚೀಲ ಬಿತ್ರಿ.
ಹ್ಮ್
ಅದು ಮಿನಿಮಮ್ ಅಂದ್ರೆ ಒಂದು ಚೀಲ ನಲವತ್ತೈದು ಐವತ್ತು ಕೆ ಜಿ ಒಳಗೆ ಬರ್ತರಿ ಅಷ್ಟ ರೀ ಬರೋದು.
ಹ್ಮ್ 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 ಹ್ಮ್
ಐವತ್ತು ಕೆ ಜಿ ಲೆಕ್ಕ ಇಡ್ರಿ, ಹನ್ನೊಂದು ರೂಪಾಯಿ ಅಂದ್ರೆ ಎಷ್ಟಾಯ್ತು ಸಾಹೇಬ್ರ? ಐವತ್ತು ಕೆ ಜಿಗೆ ಐದುನೂರ ಐವತ್ತು ರೂಪಾಯಿ ಆಯ್ತು.
ಹ್ಮ್
ಐದುನೂರ ಐವತ್ತು ರೂಪಾಯಿ ಆಯ್ತು. ಈಗ ಹನ್ನೆರಡು ನೂರು ರೂಪಾಯಿ ಬಿತ್ತಂದ್ರಿ ಇವ್ರಿಗೆ ಎಷ್ಟು ಲಾಭ ಆತ್ರಿ?
ಹ್ಮ್
ಲಾಭ ಅಂದ್ರೆ ಈ ನಮ್ಮ ಲೇಬರ್ ಹಾಂ ರೀ, ಇಲ್ಲಿ
ಏಳ್ನೂರು ರೂಪಾಯಿ ಲಾಭ ಆತು. ಅಂದ್ರೆ ಬೆಳೆದಕ್ಕಿಂತ ಹ್ಮ್ ಹ್ಮ್ ಕೈಯಿಂದ ಹೋಗ್ಬಿಡುತ್ತೆ.
ಹಂಗ್ರಿ ಒಂದೊಂದು ಟೈಮ್ ಐತಲ್ಲ, ಏ ನಾವು ಹೋದ ಸಲ ಐತೆ ಐತೆ ಐದು ಲಕ್ಷ ರೂಪಾಯಿ ಮೈ ಮೇಲೆ ಬಿತ್ರಿ.
ಹ್ಮ್
ಒಟ್ಟು ಈ ದಾಂಡ್ಯ ಒಟ್ಟು ಬಿಡಬಾರ್ದು ಅನ್ನೋದು ಒಂದು ಈ.
ಹ್ಮ್ ಒಮ್ಮೆ ಏ ಏಳುತ್ತೆ, ಒಮ್ಮೆ ಬೀಳುತ್ತೆ.
ಹಾಂ ರೀ.
ಹ್ಮ್ ಆದ್ರೆ ಇವನ್ನ ಎಲ್ಲೆಲ್ಲಿ ಕಳಿಸ್ಬೇಕ್ರಿ, ಹೆಂಗಂಗ್ ಕಳಿಸ್ತೀರಿ ಸೀಸನ್ಯಾಗ?
ಈ ಒಮ್ಮೆ ಸೀಸನ್ನಾಗ ನಾವು ಐತಲ್ರಿ, ಬಿಜಾಪುರ ಸಹಿತ ಹೋಗುತ್ತೆ ರೀ.
ಹ್ಮ್
ಬಿಜಾಪುರ ಆ ಕಡೆಗೆ ಮಾಲ್ ಮೊನ್ನೆ ನೋಡ್ರಿ, ಮಾಲ್ ಸಾಲ್ಟ್ ಐತಿ ಸಾಹೇಬ್ರ.
ಹ್ಮ್
ಇದಕ್ಕೆ ಕಳ್ಸಿರಿ ಬೆಳ ಇದಕ್ಕೆ ಗೋಕಾಕ್ ಐವತ್ತು ಚೀಲ.
ಹ್ಮ್ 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 ಹ್ಮ್
ಇಲ್ಲೇ ಕ್ಯಾಶ್ ಸಾವಿರ ರೂಪಾಯಿ ಒಂದು ಚೀಲ.
ಎಲ್ಲಿ ನಾವು ಇಲ್ಲೇ ಲೋಕಲ್ ಮಾರಿಬಿಡ್ತೀರಿ, ಒಂದೊಂದು ಗಾಡಿ ಲೋಕಲ್ ಮಾರ್ತ ಸಾಹೇಬ್ರ.
ಹ್ಮ್ ಹ್ಮ್
ಸೀಸನ್ಯಾಗ ಸೀಸನ್ ಇಲ್ಲ ಈಗ ಏನು ಮಾಡಕ್ಕಾಗಲ್ರಿ, ಇದು ಸುಮ್ಮನೆ ಕಟ್ಟ ಸೀಸನ್ ರೀ ಈಗ.
ಹ್ಮ್ ಹ್ಮ್
ಆದ್ರೆ ಈಗ ಚಳಿ ಇದ್ದಕ್ಕ ಇಷ್ಟು ರೇಟ್ ಐತಿ.
ಚಳಿ ಇದಕ್ಕೆ ರೇಟ್ ಇರೋದ್ರಿ.
ಹಾಂ ರೀ, ಚಳಿ ಒಂದು ಮಳೆ ಇರ್ಬೇಕು ಸಾಹೇಬ್ರ.
ಹ್ಮ್ ಚಳಿ ಅಥವಾ ಮಳೆ ಇರ್ಬೇಕು ಅಂದ್ರೆ ಇದಕ್ಕೆ ರೇಟ್ ರೀ.
ಹ್ಞೂ ಹಾಂ ರೇಟ್ ರೀ.
ಹ್ಮ್
ಬ್ಯಾಸ್ಗೆ ಟೈಮ್ನಾಗ ತಿನ್ನಲ್ರಿ ಇದನ್ನ.
ಹ್ಮ್
ಚಳಿಯಾಗ ಏನಾಯ್ತು ಗೊತ್ತನ್ರಿ ಸಾಹೇಬ್ರ, ಇದು ವೀಟ್ ಆಗುತ್ತೆ ರೀ.
ಹ್ಮ್
ತೆನಿ ತಿನ್ನಕ್ಕೆ ಅವಾಗ ಜಗ್ ಜನ ತಿಂತಾರೆ.
ಓ
ಇದಕ್ಕೇನು ಬ್ಯಾಸ್ಗೆ ಟೈಮ್ನಾಗ ಸಿಗುತ್ತೆ ರೀ, ಎಂಟು ರೂಪಾಯಿ ಹತ್ತು ರೂಪಾಯಿ ರೇಟ್ ಸಿಗುತ್ತೆ, ಇಲ್ಲ ಅನ್ನಲ್ರಿ, ಸಿಗುತ್ತಾ ಅಷ್ಟ ರೇಟ್.
ಹ್ಮ್ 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 ಹ್ಮ್
ನಮ್ಗೆ ಸಿಗ್ಬೇಕಂದ್ರೆ ಸುಗ್ಗಿ ಒಳಗೆ ನಾವು ಏನು ರೊಕ್ಕ ಮಾಡ್ಕೋಬೇಕಂದ್ರೆ ಮಾಡ್ಕೊಂಡು ಮಾಡ್ಕೋಬೋದು.
ಮಾಡ್ಕೋಬೋದ್ರಿ. ಹ್ಮ್ ಹ್ಮ್
ಅದು ಅಂದ್ರೆ ಇದು ಹೆಂಗೈತಿ ಗೊತ್ತನ್ರಿ ಸಾಹೇಬ್ರ, ನೋಡ್ರಿ ಲಾಭನ ಆಗೈತ್ರಿ. ಹಿಂಗೈತಿ ಒಣಾರಿ ಬಂತಂದ್ರ ಹೊಸ್ದಾಗಿ ಮಾಡಿದಾರ, ಫಸ್ಟ್ ಹೊಸ್ದಾಗಿ ಮಾಡಿದಾರ ಒಣಾರಿ ಬಂತಂದ್ರ ಇನ್ನೊಮ್ಮೆ ಏನಂತಾರೆ, ಮಾಡಬಾರ್ದಪ್ಪ ಅಂತ ಅದನ್ನು ವಿಚಾರ ಮಾಡ್ತಾರೆ.
ಹ್ಮ್ ಹ್ಮ್
ಇದು ಒಟ್ಟು ಒಣಾರಿ ಒಂದು ಭಾಳ ಬರಕೈತಿ ಬಿಡತ್ ನೋಡ್ರಿ ಈಗ.
ಹ್ಮ್ ಅದು ಒಂದ ಪ್ರಮುಖ ರೋಗ ಇರೋದು.
ಹಾ ಹ್ಞೂ ರೀ, ಅದೊಂದು ಅವು ಏನು ಬಿಡ್ರಿ, ಅವು ಇವು ಕಿವಿಡಿ ಗಿವಿಡಿ ಕಂಟ್ರೋಲ್ ಮಾಡ್ಕೊಂತೀವಿ ಹೆಂಗಾರ ಮಾಡಿ.
ಹ್ಮ್ ಹ್ಮ್
ಅದು ಮೂರು ಸಲ ಗುಳಿಗೆ ಹಾಕಿಬಿಡ್ತೀವಲ್ರಿ ಸಾಹೇಬ್ರ, ಅದು ಕಂಟ್ರೋಲ್ ಆಗತ್ತೆ ರೀ.
ಹ್ಮ್ ಹ್ಮ್ ಇದು ಯಾವಾಗ ಬರ್ತ್ರಿ ಒಣ ರೀ?
ಒಣ ಹರಿ ಒಳ್ಳೆ ಫಸ್ಟ್ ಸಣ್ಣದ್ರತ್ಲೆ ಬಂದ್ರೆ ಏನೋ ಮಾಡ್ತಾರೆ, ಒಳ್ಳೆ ತೆನಿ ಬಿಡೋ ಟೈಮಿಗೆ ಬರ್ತಾರೆ ಇದು.
ಹ್ಮ್ ಒಳ್ಳೆ ಟೇ ಏನು
ತೆನಿ ಬಿಡೋ ಟೈಮಿಗೆ ಬರೋದ್ರಿ ಅವು.
ಓ ಆ ಉದ್ದೇಶಕ್ಕೆ ನಮಗೆ ಲಾಸ್ ಆಗ್ಬಿಡುತ್ತೆ.
ಹಾಂ ಅದಲ್ಲ
ಹ್ಮ್
ಏನಿಲ್ಲ ಒಟ್ಟು ಏನಿಲ್ಲ ಹೆಂಗೈತಿ ಗೊತ್ತಾ,
ಒಂದ್ ಎಕರೆಗೆ ಎಷ್ಟು ಉಳಿಬೋದ್ರಾಗ ಅಂದಾಜು ನಿಮ್ಗೆ?
ಅಂದಾಜು ಒಂದು ಎಕರೆಗೆ ಐವತ್ತು ಅರವತ್ತು ಸಾವಿರ ಉಳಿತೈತೆ ನೋಡ್ರಿ.
ಎಲ್ಲ ಖರ್ಚು ಗಿರ್ಚು ತೆಗೆದು.
ಹ್ಞೂ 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 ನಲ್ವತ್ತು ನಾಲ್ಕು ಕ್ವಿಂಟಲ್ ಬಂತಂದ್ರೆ ಸೀಸನ್ ಫಸ್ಟ್ನ ಏನ್ರಿ ಫಸ್ಟ್ ಸ್ಟಾರ್ಟಿಂಗ್ ಹಾಕ್ಕೊಂಬಿಡೋಕ್ರಿ.
ಹ್ಮ್
ಯಾರೇನು ಹಾಕಿರಲ್ಲ ನೋಡ್ರಿ, ಆ ಸ್ಟಾರ್ಟಿಂಗ್ ಹಾಕ್ಕೊಂಬಿಡೋಕೆ ಫಸ್ಟ್ನೇ ರೇಟ್ ನಮ್ಗೆ
ಹ್ಮ್ ಹ್ಮ್ ನಮ್ಗೆ ದೊಡ್ಡ ರೇಟ ಸಿಕ್ಬಿಡ್ತಾವ.
ನಮ್ಗೆ ಇಪ್ಪತ್ತು ಇಪ್ಪತ್ತೆರಡು ರೀ. ಮತ್ತೆ ಅಡ್ವಾನ್ಸ್ ನೋಡ್ಕೊಂಡು ನಿನ್ಗೆ ಅಡ್ವಾನ್ಸ್ ಐವತ್ತು ಸಾವಿರ ರೂಪಾಯಿ ಪೇಮೆಂಟ್ ಹಾಕ್ತಾರೆ.
ಹ್ಮ್ ಓ ಬೆಳೆ ನೋಡಿದ್ರೆ ರೊಕ್ಕ ಹಾಕ್ಬಿಡ್ತಾರ.
ಹ್ಞೂ ಅವರು ಹೆಂಗೆ ಹಾಕಲ್ಲಿ ನೀನು ಹಿಂಗೆ ಅಡ್ವಾನ್ಸ್ ಮುಗಿಸಿ ನನಗೆ ಈ ರೇಟ್, ಆಮೇಲೆ ನೀನು ಇಪ್ಪತ್ತೈದು ರೂಪಾಯಿ ಮಾರ್ಬೋದು ಸಾಹೇಬ್ರ, ಐವತ್ತು ರೂಪಾಯಿನೂ ಮಾರ್ಬೋದು.
ಹ್ಮ್ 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 ಹ್ಮ್
ಈಗ ನಾನು ಇಪ್ಪತ್ತು ರೂಪಾಯಿ ನೀವು ಮುಗಿಸಿ ನಿನ್ಗೆ ಐವತ್ತು ಸಾವಿರ ರೂಪಾಯಿ ಅಮ ಅಮೌಂಟ್ ಹಾಕಿ ಹೋಗ್ಬಿಟ್ನಿ ಅಂದ್ರೆ ನೀನು ಎಲ್ಲಿ ಮಾತಾಡಕ್ ದಾರಿಲ್ಲ.
ಮುಗ್ದೋತಾಗ.
ಅದು ಲಾಸ್ ಆದ್ರೂ ಕೊಡ್ಬೇಕು, ಲಾಭ ಅವ್ರು ತಗೊಳ್ಳೇಬೇಕು.
ಅವ್ರು ಲಾಭ ಆದ್ರೆ ಕೊಡ್ಬೇಕು, ಲಾಸ್ ಆದ್ರೆ ಕೊಡ್ಬೇಕು.
ಈಗ ನಾವು ಇಲ್ಲಿ ಕೊಟ್ಟು
ಈಗ ಈಗ ಅವ್ರ ಬಂದು ತೆನಿ ಮುರಿದು ಅವ್ರ ಒಯ್ತಾರ ಏನ ನಾವ್?
ಏನಿಲ್ರಿ, ಎಲ್ಲ ಜವಾಬ್ದಾರಿ ನಮ್ದು ರೀ.
ಹ್ಮ್ ಹ್ಮ್ ತೆನಿ ಮುರಿದು ರೈತರು.
ತೆನಿ ಮೂರ್ದು ಹಿಂಗೈತಿ ಹಾಕೋದ್ರಿ ಹಾಕ್ಯಂದು ಈಗ ಓನರ್ ಈಗ ಹೋದ್ನಲ್ರಿ ಮುಂದಣ್ಣ, ಈಗ ನಾವು ನಾಲ್ಕು ಮಂದಿ ಲೇಬರ್ ಇದೀವಿ, ನಾವು ಹಿಂಗೈತಿ ಸೈಜ್ ಮಾಡಿ ತೆನಿ ತುಂಬಿ ಚೀಲ ಚೀಲ ತುಂಬಿ ಲೋಡ್ ಮಾಡಿ ಹೋಗೋದು ನಮ್ದು ಐದುನೂರು ರೂಪಾಯಿ ಪೇಮೆಂಟ್ ಅದನ್ನ ಕೊಡ್ಬೇಕು ರೀ.
ಹ್ಮ್ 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 ಹಾಂ
ಅದೊಂದು ದೊಡ್ಡದೈತಿ ಎಲ್ಲ ಐತ್ರಿ ನಮ್ದು.
ಓ
ಮುಂಜಾನೆ ನಾಷ್ಟದ್ದು ನೋಡ್ಕೋಬೇಕ್ರಿ, ಮಧ್ಯಾಹ್ನ ಊಟದ್ದು ಎಲ್ಲ ಜವಾಬ್ದಾರಿ ಅವ್ರದ್ದು ಅವ್ರದ್ದು.
ಹ್ಮ್ ಹ್ಮ್ ಓ ಅವ್ರದ್ದು ರೀ. ಹ್ಮ್ ಹ್ಮ್
ನಮ್ದು ಮಿನಿಮಮ್ ರೇಟ್ ಬೀಳ್ತು ಗೊತ್ತೇನ್ರಿ, ಆರ್ನೂರ ಐವತ್ತು ರೂಪಾಯಿ ಬೀಳ್ತು ಮನೆಗೆ ಹೋದ್ಲೆ.
ಆರ್ನೂರ ಐವತ್ತು ರೂಪಾಯಿ ಬರುತ್ತೆ ರೀ. ಓ ನಿಮ್ಮ ಕೂಲಿ.
ಹ್ಞೂ ರೀ, ಎಲ್ಲ ಊಟದ್ದು ನಾಷ್ಟದ್ದು ಅಂದ್ರೆ ಅಲ್ಲಿ ಅಷ್ಟು ಬೀಳುತ್ತೆ ರೀ.
ಹ್ಮ್ ಹ್ಮ್ ನೋಡ್ರಿ ಸ್ನೇಹಿತರೆ, ಇದು ಸ್ವೀಟ್ ಕಾರ್ನ್ ಮೆಕ್ಕೆಜೋಳ ಅಂತಂತೇಳಿ ಇದು ಒಂದು ಹಿಂಗಾರು ಹಂಗಾಮದಲ್ಲಿ ಹಾಕಂತ ಬೆಳೆ. ಇದು ನೀವು ನೋಡ್ತಾ ಇರ್ಬೋದು.
ಸರಿ ಸರ್.
ಇದು ಹೆಂಗಪ್ಪ ಅಂದ್ರ ಇದನ್ನ ನಾವು ಸೀಡ್ ತಗೊಂಡು ನಾವು ಹಾಕಿದ್ರೆ ಅದು ನಾವು ಬೇ ಯಾರ ರೀತಿ ಮಾರ್ಕೆಟ್ ಮಾಡ್ಬೋದು, ಅಥವಾ ಒಂದು ಕಂಪ್ನಿ ಜೊತೆಗೆ ಬೈಬ್ಯಾಕ್ ಆಗಿ ನಾವು ಮಾಡ್ಕೊಂಡ್ರೆ ಒಂದು ಅನುಕೂಲ ಆಗುತ್ತೆ ಅಂತ ಹೇಳ್ತಾರೆ. ಜೊತೆಗೆ ಇದು ಒಳ್ಳೆ ಸೀಸನ್ ಅಂದ್ರೆ ಮುಂಗಾರು ಹಂಗಾಮದಲ್ಲಿ ಹಾಕೊಂಡ್ರೆ ಒಂದು ಒಳ್ಳೆ ರೇಟ್ ಸಿಗುತ್ತೆ. ಕೆ ಜಿಗೆ ಹೆಂಗೆ ಸಿಗುತ್ತೆ ಒಂದೊಂದು ರೇಟ್ ಆ ಸಂದರ್ಭದಾಗ?
ಇಪ್ಪತ್ತು ಇಪ್ಪತ್ತೈದು ಇಪ್ಪತ್ತೆರಡರ ತನಕ ಸಿಗುತ್ತೆ ನೋಡ್ರಿ.
ನೋಡ್ರಿ, ಇಪ್ಪತ್ತರಿಂದ ಇಪ್ಪತ್ತೈದು, ಒಂದು ಟನ್ಗೆ ಇಪ್ಪತ್ತು ಸಾವಿರ ರೂಪಾಯಿ ಮೇಲೆ. ಯಾಕ್ರಿ ಇಪ್ಪತ್ತು ಇಪ್ಪತ್ತೆರಡು ಸಾವಿರ ರೂಪಾಯಿ ಟನ್.
ಹಾಂ.
ಈಗ ಎಂತ ಅಂದ್ರೆ ಐದರಿಂದ ಹತ್ತು ಟನ್ವರೆಗೆ ಬರುತ್ತೆ. ಐದು ಟನ್ ಬಂದ್ರೆ ಅಂದ್ರೆ ಒಂದು ಲಕ್ಷ ರೂಪಾಯಿ ಆದಾಯ ಒಂದು ಎಕರೆಗೆ. ನಾವು ಎಂತ ಖರ್ಚು ಮಾಡ್ತೀವಿ ಅಂದ್ರೆ ಒಂದು ಬೀಜಕ್ಕೆ ಒಂದು ಹತ್ತು ಸಾವಿರ, ಗೊಬ್ಬರ ಎಲ್ಲ ಸೇರಿಸಿ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಖರ್ಚು ಮಾಡಿದ್ರೆ ನಮಗೆ ಒಂದು ಅರವತ್ತರಿಂದ ಎಪ್ಪತ್ತು ಸಾವಿರದಷ್ಟು ಲಾಭ ಆಗುತ್ತೆ. ಇದು ನಮ್ಗೆ ರೈತರಿಗೆ ಭಾಳ ಅನುಕೂಲ ಆಗುತ್ತೆ. ಇದರ ಪ್ರಮುಖ ಏನಪ್ಪ ಅಂದ್ರೆ ಒಣ ಹರಿ ಬಂದ್ಬಿಡುತ್ತೆ, ಅದ ದೊಡ್ಡ ಸಮಸ್ಯೆ. ಆ ಒಣ ಹರಿ ಬರಲಿಲ್ಲಪ್ಪ ಅಂದ್ರೆ ನಮ್ಗೆ ಏನು ಸಮಸ್ಯೆನೇ ಇಲ್ಲ ಅಂತ ಹೇಳ್ತಾರೆ. ಈ ಮಾಹಿತಿ ತಮಗೆ ಇಷ್ಟ ಆದ್ರೆ ಲೈಕ್ ಕೊಡೋದು, ಕಮೆಂಟ್ ಮಾಡೋದು, ಶೇರ್ ಮಾಡೋದು ಮರಿಬೇಡ್ರಿ ಅಂತ ಹೇಳ್ತೀನಿ. ಯಾವುದೇ ಕಾರಣಕ್ಕೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಇಲ್ಲ ಸಬ್ಸ್ಕ್ರೈಬ್ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದ. ನಮಸ್ಕಾರ ಅಣ್ಣ.
ನಮಸ್ಕಾರ.
ಅವು ತೋಲ ಉಚ್ಬೇಡ್ರಿ ಮತ್ತ ನೀಟ್.
ನೋಡ್ರಿ ಕಾಣ್ತನಿಲ್ಲ.
ಬರ್ರಿ, ಹಿಡ್ಕೊಂಡ್ ಬರ್ರಿ ನುಂಬು.
ಸ್ವಲ್ಪ.
ಸ್ವಲ್ಪ.